ಪುಷ್ಪಾರ್ಚನೆ ಮಾಡಿ ಅವರನ್ನು ಗೌರವಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ ಈ ವರ್ಷನೂ ಕೂಡ ನಾನು ಮಾದೇವಪ್ಪ ಪ್ರಿಯಾಂಕಾ ಕರ್ಫ್ಯೂ ಸಂತೋಷ ಇನ್ನು ಅನೇಕ ಜನ ಈಸ್ಟರ್ ಕಂಟ್ರಿ ಅವರು ನಮ್ಮ ಕಂಟ್ರಿಗಳೆಲ್ಲ ಸೇರಿ ಇವತ್ತು ಅಂಬೇಡ್ಕರ್ ಅವರ ಪ್ರತಿಮೆಗೆ ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರ್ ಆದಂಥ ಮೊನ್ನೆ ಅವ್ರನ್ನ ಪರಿನಿರ್ವಹಣಾ ದಿನ ಅಂತ ಹೇಳಿ ನಾವು ಕರಿತೀವಿ ತಾರೀಕು ರಾತ್ರಿ ಮಲಗಿ ಬೆಳಿಗ್ಗೆ ಆರನೇ ತಾರೀಕು ಬಹಳ ಅಲ್ಪ ಕಾಲ ಅವರಿದ್ದು ಇನ್ನು ದೀರ್ಘವಾಗಿ ಬದುಕಬಹುದಾಗಿತ್ತು ತಮ್ಮ ಬದುಕನ್ನು ಸಾಮಾಜಿಕ ಹೋರಾಟದಲ್ಲಿ ಸಮಾಜದ ಪರಿವರ್ತನೆಗಾಗಿ ಪ್ರಯತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಬೇಕಾದಂಥ ಮತ್ತು ನಮ್ಮ ಸಾಮಾಜಿಕ ಬದುಕಿಗೆ ಅಗತ್ಯವಾದಂಥ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿದ್ದಾರೆ ಕೂಡ ಜಗತ್ತಿನಲ್ಲಿ ಒಂದು ಶ್ರೇಷ್ಠ ಲಿಖಿತ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಿದ್ರು ಒಂದು ಸಂವಿಧಾನ ಅದರ ಶ್ರೇಷ್ಠತೆ ಗೊತ್ತಾಗ್ಬೇಕಾದ್ರೆ ಅದು ಒಳ್ಳೆಯವ್ರ ಕೈಲಿ ಅನುಷ್ಠಾನ ಆದಾಗ ಮಾತ್ರ ಸಂವಿಧಾನದ ಶ್ರೇಷ್ಠತೆ ಗೊತ್ತಾಗ್ತದೆ ಕೆಟ್ಟವ್ರ ಕೈಲಿ ಕೆಟ್ಟದಾಗ ಹೇಳ್ತಾ ಇದ್ರು ಮತ್ತೆ ದೇಶದ ಜನರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದರು ಜೊತೆಗೆ ಸಮಾಜದಲ್ಲಿ ಎಲ್ಲರ ಜನರಿಗೂ ಕೂಡ ಸಮಾನ ಅವಕಾಶಗಳು ಸಿಕ್ಕಬೇಕು ಬರೀ ಅಂಬೇಡ್ಕರ್ ಅವರು ದಲಿತರಿಗೋಸ್ಕರ ಕೆಲಸ ಮಾಡಲಿಲ್ಲ ಸಮಾಜದಲ್ಲಿರ್ತಕ್ಕಂಥ ಅಸಮಾನಕತೆಗೆ ಒಳಪಟ್ಟಿರ್ತಕ್ಕಂಥ ಅವಕಾಶಗಳಾಗಿರ್ತಕ್ಕಂಥ ಶೋಷಣೆಗೆ ಅನ್ಯಾಯಕ್ಕೆ ಒಳಪಟ್ಟಿರ್ತಕ್ಕಂಥ ದೌರ್ಜನ್ಯಗಳಿಗೆ ಒಳಪಟ್ಟಿರ್ತಕ್ಕಂಥ ಅವಮಾನಕ್ಕೆ ಒಳಪಟ್ಟಿರ್ತಕ್ಕಂಥ ಎಲ್ಲ ಜನರ ಪರವಾಗಿ ಕೆಲಸ ಮಾಡಿ ಸೊ ಹಾಗಾಗಿ ಅವರು ಸಮಾಜದಲ್ಲಿ ಸಮಾನತೆಯ ಸಮಾಜ ಬಯಸಿದ್ರು ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು ಸಮಾನತೆಯ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಮಾಡಿದರು ನಮ್ಮ ಸಂವಿಧಾನನೂ ಕೂಡ ಅದನ್ನೇ ಹೇಳೋದು ಸಂವಿಧಾನದ ದೇಹೋದ್ದೇಶಗಳು ಕೂಡ ಅದನ್ನೇ ಇರ್ತಕ್ಕಂಥದ್ದು ಆಶಯಗಳು ಕೂಡ ಅದೇ ಇರತಕ್ಕಂಥದ್ದು ಸೊ ಅವರು ಏನು ಹೇಳ್ತಾಯಿದ್ರು ಅಂತಂದರೆ ಸಂವಿಧಾನದಿಂದ ಅನುಕೂಲ ಪಡ್ಕೊಂಡಿರ್ತಕ್ಕಂಥವ್ರು ಕೂಡ ಅವರ ಸೋದರ ಜನಾಂಗಕ್ಕೆ ಅಸಮಾನತೆಯನ್ನು ಹೇಳ್ತಕ್ಕಂಥ ಜನಾಂಗಕ್ಕೆ ಸಹಾಯ ಮತ್ತೆ ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು ಸಂವಿಧಾನ ಸಂವಿಧಾನ ಈಗ ಬಹಳ ಜನ ಸಂವಿಧಾನನ ವಿರೋಧ ಮಾಡ್ತಾರೆ ನಮ್ಮ ದೇಶ ಬಹು ಸಂಸ್ಕೃತಿಯ ದೇಶ ಬಹುತ್ವದ ದೇಶ ಅನೇಕ ಧರ್ಮಗಳಿದ್ದಾವೆ ಅನೇಕ ಜಾತಿಗಳಿದ್ದಾವೆ ಅನೇಕ ಭಾಷೆಗಳಿದ್ದಾವೆ ಇದಕ್ಕೆ ಯೋಗ್ಯವಾದಂಥ ಸಂವಿಧಾನವನ್ನು ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ಧರ್ಮಗಳು ಕೂಡ ಸಮಾನ ಎಲ್ಲ ಜಾತಿಗಳು ಕೂಡ ಸಮಾನ ಸೊ ಮನುಧರ್ಮಕ್ಕೆ ಬಹಳ ಒತ್ತನ್ನ ಅಲ್ಲ ಮಾನವ ಧರ್ಮಕ್ಕೆ ಬಹಳ ಒತ್ತನ್ನು ಕೊಟ್ಟಿದಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವೆಲ್ಲ ಕೂಡ ಮನುಷ್ಯರಾಗಿರ್ಬೇಕು ಜಾತಿ ವ್ಯವಸ್ಥೆ ಇರೋದ್ರಿಂದ ಯಾವ ಜಾತಿ ನಾವು ಹುಟ್ಟಿರ್ತೀವಿ ಮೂಲಭೂತವಾಗಿ ನಾವೆಲ್ಲ ಮನುಷ್ಯರು ಪರಸ್ಪರ ಪ್ರೀತಿಸಬೇಕೇ ಹೊರತು ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕೇ ಹೊರತು ಯಾವ ಕಾರಣಕ್ಕೂ ಕೂಡ ದ್ವೇಷಿಸಬಾರದು ಮನುಷ್ಯ ಮನುಷ್ಯನನ್ನು ದ್ವೇಷಿಸಬಾರದು ಸೊ ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಅವರ ದಿನ ಅವರ ಬದುಕಿನ ಸಂದರ್ಭದಲ್ಲಿ ಹೇಳಿದ್ರು ಇಡೀ ಬದುಕು ಅವರದು ಹೋರಾಟದ ಬದುಕು ಸಾಮಾಜಿಕ ಹೋರಾಟದ ಬದುಕು ಅದಕ್ಕೆ ಬಸವಣ್ಣನವರ ಹತ್ರ ಬುದ್ಧನ ಹತ್ರ ಈ ದೇಶದಲ್ಲಿ ಸಮಾನತೆಗೆ ಹೋರಾಟ ಮಾಡಿದಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊನೆಗೆ ಅವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ ಯಾಕಂದರೆ ಅವರು ನಾನು ಸಮಾನತೆ ತರಲಿಕ್ಕೋಸ್ಕರ ಜಾತಿ ವ್ಯವಸ್ಥೆ ಹೋಗ್ಲಿಕ್ಕೋಸ್ಕರ ಹೋರಾಟ ಮಾಡಿದೆ ನಾನು ಜಾತಿ ವ್ಯವಸ್ಥೆ ಇದ್ದದ್ರಿಂದ ಹಿಂದುವಾಗಿ ಹುಟ್ಟಿದ್ದೀನಿ ಆದರೆ ಹಿಂದುವಾಗ ಸಾಯಿಲ್ಲ ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳೋದು ಹಿಂದುವಾಗಿ ಹುಟ್ಟಿದ್ದೀನಿ ಆದರೆ ಹಿಂದುವಾಗಿ ಸಾಯಿಲ್ಲ ಅಂತೇಳಿ ನಮ್ಮ ದೇಶದಲ್ಲಿದ್ದಂಥ ಇನ್ನೊಂದು ಧರ್ಮ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ಸ್ವೀಕಾರ ಮಾಡಿ ಭಾಳ ದಿನಗಳ ಕಾಲ ಇರಲಿಲ್ಲ ಅವರು ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರ್ ಹದಿನೈದು ತಾರೀಕು ನಮ್ಮನ್ನೆಲ್ಲ ಸೊ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸ್ಮರಿಸ್ಕೊಂಡು ಅವರು ಸಂವಿಧಾನ ಏನು ಕೊಟ್ಟಿದ್ದಾರೆ ಈ ದೇಶಕ್ಕೆ ಮತ್ತು ಯಾವುದಕ್ಕೋಸ್ಕರ ಹೋರಾಟ ಮಾಡಿದ್ರು ಆ ದಾರಿನಲ್ಲಿ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡತಕ್ಕಂಥದ್ದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಆ ರೀತಿ ನಮ್ಮ ಸರ್ಕಾರ ರಕ್ಷಣೆ ಮಾಡ್ತಕ್ಕಂಥ ಪ್ರಜಾಪ್ರಭುತ್ವ ರಕ್ಷಣೆ ಮಾಡ್ತಕ್ಕಂಥ ಸಮಾನತೆ ತರ್ತಕ್ಕಂಥ ಎಲ್ರಿಗೂ ಸಮಾನ ಅವಕಾಶಗಳನ್ನ ಕಲ್ಪಿಸ್ಕೊಡ್ತಕ್ಕಂಥ ಪ್ರಯತ್ನ ಪಳ್ಳಾರಿಯಲ್ಲಿ ಇನ್ನೊಂದು ಬಾಣಂತಿ ಸಾವಾಗಿದೆ ಸಭೆ ಮಾಡಿದ್ರು ಯಾಕೆ ಸತ್ತಿರೋದು ಅಂತಕಂತದ್ದು ನೋಡಬೇಕು ಬಾಣಂತಿ ಅನೇಕ ಕಡೆಗಳಲ್ಲಿ ಸಾಯ್ತಾರೆ ಇದು 5000 ನನಗೆ ಮೀಟಿಂಗ್ ಮಾಡಿದ್ದೀನಿ ಸರ್ ಮನೆ ಸಸ್ಪೆಂಡು ಮಾಡಿದ್ದೀವಿ ನೋಟೀಸು ಕೊಟ್ಟಿದ್ದೀವಿ ಎಲ್ಲ ಮಾಡಿದ್ದೀವಿ ಇದನ್ನು ಕೂಡ ವಿಚಾರ ಮಾಡ್ತೀನಿ ನಾನು ಅದು ನಮ್ಮ ಔಷಧಿಯಿಂದ ಮಾಡಿದೆಯಾ ಅಥವಾ ಡಾಕ್ಟ್ರಿಂದ ಆಪರೇಷನ್ ಮಾಡೋದ್ರಿಂದ ಸತ್ತಿದಾರ ಇನ್ಯಾವುದೇ ಕಾರಣದಿಂದ ಸತ್ತಿದಾರ ಅಂತ ನೋಡ್ತೀನಿ ನಾನು ಇನ್ನೂ ನೋಡಿಲ್ಲ ಪತ್ರಿಕೆಯಲ್ಲಿ ಯಾರು ಕರೀತಾರೋ ಅವರೇ ಆಂಟಿ ನ್ಯಾಷನಲ್ಸ್ ಬಾಬಾ ಸಾಹೇಬ್ ರಾಹುಲ್ ಗಾಂಧಿ ಅವರು ಒಬ್ಬ ಮಹಾನ್ ದೇಶಭಕ್ತ ದೇಶದಲ್ಲಿ ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು ಅಂತೇಳಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ ಸಂವಿಧಾನ ರಕ್ಷಣೆ ಆಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ ಪ್ರಜಾಪ್ರಭುತ್ವ ರಕ್ಷಣೆ ಆಗಬೇಕು ಅಂತಕ್ಕಂಥ ವ್ಯಕ್ತಿ ಅಂತ ವ್ಯಕ್ತಿಯನ್ನ ದೇಶದ್ರೋಹಿ ಅಂತ ಕರೆದ್ರೆ ಯಾರು ಕರೀತಾರೋ ಅವರೇ ದೇಶದ Так, враг.